ಒಮ್ಮೆ ಒಂದು ಪಟ್ಟಣದಲ್ಲಿ ಒಬ್ಬ ಹುಡುಗ ವಾಸಿಸುತ್ತಿದ್ದ. ಒಂದು ದಿನ ಬೇಸಿಗೆ ರಜಾದಿನಗಳಲ್ಲಿ ಆತ ತನ್ನ ತಾತನನ್ನು ಭೇಟಿಯಾಗಲು ಹೋದ. ಹುಡುಗ ತಾತನೊಂದಿಗೆ ದಿನವಿಡೀ ಆಟವಾಡುತ್ತಿದ್ದ. ಒಂದು ದಿನ ಆತ ಕೇಳಿದ, ತಾತ, ನಾನು ದೊಡ್ಡವನಾದ ಮೇಲೆ ಯಶಸ್ವಿಯಾದ ವ್ಯಕ್ತಿಯಾಗಬೇಕು. ಯಶಸ್ವಿಯಾಗಲು ಕೆಲವು ಮಾರ್ಗಗಳನ್ನು ನನಗೆ ಹೇಳುತ್ತೀಯಾ? ತಾತನು ನಗುತ್ತ ತಲೆಯಾಡಿಸಿ ಹೌದು ಎಂದರು. ಅವರು ಹುಡುಗನನ್ನು ತಮ್ಮೊಂದಿಗೆ ಹತ್ತಿರದ ನರ್ಸರಿಯೊಂದಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಅವರು ಎರಡು ಸಣ್ಣ ಗಿಡಗಳನ್ನು ಖರೀದಿಸಿ ಮನೆಗೆ ಬಂದುದರು. ತಾತನು ಒಂದು ಗಿಡವನ್ನು ಒಂದು ಕುಂಡೆಯಲ್ಲಿ ನೆಟ್ಟು ಮನೆಯೊಳಗೆ ಇಟ್ಟರು. ಮತ್ತೊಂದು ಗಿಡವನ್ನು ಮನೆಯ ಹೊರಗೆ ನೆಟ್ಟರು. ಆಮೇಲೆ ತಾತ ಕೇಳಿದರು, ನಿನಗೆ ಅನಿಸುತ್ತಿದೆಯೇ ಈ ಎರಡರಲ್ಲಿ ಯಾವ ಗಿಡ ಹೆಚ್ಚು ಬೆಳೆದು ದೊಡ್ಡದಾಗುತ್ತದೆ? ಹುಡುಗ ಯೋಚಿಸಿ ಹೇಳಿದ, ತಾತ, ಮನೆಯೊಳಗಿನ ಗಿಡ ದೊಡ್ಡದಾಗುತ್ತದೆ. ಯಾಕಂದ್ರೆ ಅದು ಎಲ್ಲ ಅಪಾಯಗಳಿಂದ ಸುರಕ್ಷಿತವಾಗಿದೆ. ಹೊರಗಿನ ಗಿಡಕ್ಕೆ ತೀವ್ರ ಸೂರ್ಯನ ಬೆಳಕು, ಬಿರುಗಾಳಿ, ಮಳೆ, ಪ್ರಾಣಿಗಳ ಹಾನಿ ಇತ್ಯಾದಿ ಅಪಾಯಗಳು ಇರುತ್ತವೆ. ತಾತ ನಗುತ್ತ ಹೇಳಿದರು, ಸರಿ, ನೋಡೋಣ ಮುಂದೆ ಏನಾಗುತ್ತದೆ. ಅದಾದ ಮೇಲೆ ಹುಡುಗ ತನ್ನ ಮನೆಗೆ ಹಿಂತಿರುಗಿದ. 4 ವರ್ಷಗಳ ನಂತರ ಹುಡುಗ ಮತ್ತೆ ತಾತನನ್ನು ಭೇಟಿಯಾಗಲು ಬಂದ. ಅವನು ಕೇಳಿದ, ತಾತ, ಹಿಂದಿನ ಸಲ ನಾನು ನಿನ್ನನ್ನು ಕೇಳಿದ್ದೆ ಜೀವನದಲ್ಲಿ ಯಶಸ್ಸು ಹೇಗೆ ಪಡೆಯಬೇಕು ಎಂದು. ಆದರೆ ಆಗ ನೀನು ನೇರವಾಗಿ ಉತ್ತರಿಸಲಿಲ್ಲ. ಈ ಸಲ ನನಗೆ ಹೇಳಲೇಬೇಕು. ತಾತ ನಗುತ್ತ ಹೇಳಿದರು, ಹೌದು, ಖಂಡಿತ ಹೇಳುತ್ತೇನೆ. ಆದರೆ ಮೊದಲು ನಾವು ಆಗ ನೆಟ್ಟಿದ್ದ ಗಿಡಗಳನ್ನು ನೋಡೋಣ. ಅವರು ಹುಡುಗನನ್ನು ಒಳಗಿನ ಗಿಡದ ಬಳಿಗೆ ಕರೆದುಕೊಂಡು ಹೋದರು. ಆ ಗಿಡ ಸಣ್ಣದಾಗಿಯೇ ಇದ್ದಿತು, ಬಲಹೀನವಾಗಿಯೂ ಕಾಣಿಸುತ್ತಿತ್ತು. ನಂತರ ಅವರು ಹೊರಗಿನ ಗಿಡದ ಬಳಿಗೆ ಹೋದರು. ಅದು ಈಗ ದೊಡ್ಡ ಮರವಾಗಿ ಬೆಳೆಯಿತು. ಅದರ ಕೊಂಬೆಗಳು ದೂರದೂರವರೆಗೂ ಹರಡಿಕೊಂಡು ಹಾದುಹೋಗುವವರಿಗೆ ನೆರಳನ್ನು ನೀಡುತ್ತಿತ್ತು. ತಾತ ಕೇಳಿದರು, ಹೇಳು ಮಗ, ಯಾವ ಗಿಡ ಹೆಚ್ಚು ಬೆಳೆದಿದೆ? ಯಾವುದು ಹೆಚ್ಚು ಯಶಸ್ವಿಯಾಗಿದೆ? ಹುಡುಗ ಹೇಳಿದ, ಹೊರಗಿನ ಗಿಡ ದೊಡ್ಡದಾಗಿದೆ ತಾತ. ಆದರೆ ಇದು ಹೇಗೆ ಸಾಧ್ಯ? ಅದು ಎಷ್ಟೋ ಅಪಾಯಗಳನ್ನು ಎದುರಿಸಿತ್ತು ಅಲ್ವಾ? ತಾತ ನಗುತ್ತ ಹೇಳಿದರು, ಹೌದು ಮಗ, ಹೊರಗಿನ ಗಿಡ ಹಲವು ಕಷ್ಟಗಳನ್ನು ಎದುರಿಸಿತು. ಆದರೆ ಆ ಕಷ್ಟಗಳು ಅದರ ಬೇರುಗಳನ್ನು ಗಾಢವಾಗಿ ಬಲಿಷ್ಠವಾಗಿಸಿದವು. ಮಳೆಗಾಳಿ, ಸೂರ್ಯನ ಕಿರಣಗಳು ಅದರ ಬೆಳವಣಿಗೆಗೆ ಶಕ್ತಿ ನೀಡಿದವು. ನೆನಪಿಟ್ಟುಕೋ, ಅದು ಎಷ್ಟೇ ಬಿರುಗಾಳಿ ಬಂದರೂ ಧೈರ್ಯವಾಗಿ ಯಶಸ್ಸು ಪಡೆಯಬೇಕಾದರೆ ಸಂಕಷ್ಟಗಳನ್ನು ಎದುರಿಸಬೇಕು.
ಇಂದು ಜೀವನದಲ್ಲಿ ನಿಜವಾದ.
ಕಷ್ಟಗಳನ್ನು ತಪ್ಪಿಸಿಕೊಂಡರೆ ಬೆಳವಣಿಗೆಯೇ ಸಾಧ್ಯವಿಲ್ಲ. ಸುಖದ ಮಾರ್ಗಗಳನ್ನು ಮಾತ್ರ ಆರಿಸಿದರೆ ನಿನ್ನ ಬೆಳವಣಿಗೆ ನಿಲ್ಲುತ್ತದೆ. ಆದರೆ ಕಷ್ಟಗಳನ್ನು ಸ್ವೀಕರಿಸಿದರೆ ಪ್ರತಿಯೊಂದು ಸಂಕಷ್ಟವೂ ನಿನ್ನ ಯಶಸ್ಸಿನ ಮೆಟ್ಟಿಲಾಗುತ್ತದೆ. ಹುಡುಗ ಮರವನ್ನು ನೋಟದಿಂದ ನೋಡುತ್ತಿದ್ದ. ತಾತನ ಮಾತುಗಳು ಅವನ ಮನಸ್ಸಿನಲ್ಲಿ ಮೊಳಗುತ್ತಿದ್ದವು. ಜೀವನದ ಪಾಠ: ನಾವು ಎದುರಿಸುತ್ತಿರುವ ಅಡೆತಡೆಗಳು ನಮ್ಮ ಶತ್ರುಗಳಲ್ಲ. ಅದೇ ಅಡೆತಡೆಗಳು ನಮ್ಮನ್ನು ಬಲಿಷ್ಠರನ್ನಾಗಿ ಮಾಡುತ್ತವೆ.
ನಮ್ಮ ಜೀವನದಲ್ಲಿ ಯಾವಾಗಲೂ ಸವಾಲುಗಳು, ಕಷ್ಟಗಳು ಇರುತ್ತವೆ. ಆದರೆ ನಾವು ಅವುಗಳಿಂದ ನಿಂತು ಹೋಗಬಾರದು. ಅವುಗಳಿಂದ ಕಲಿಯಬೇಕು, ಬೆಳೆಬೇಕು. ಹೊರಗಿನ ಗಿಡ ಪ್ರಕೃತಿಯ ಕಾಟಗಳನ್ನು ಎದುರಿಸಿತು. ಆದರೆ ಅದಕ್ಕೆ ಅದರ ಬೇರು ಹರಡಲು ಸ್ವಾತಂತ್ರ್ಯ ಸಿಕ್ಕಿತು. ಅದಕ್ಕಾಗಿಯೇ ಅದು ದೊಡ್ಡದಾದ ಮರವಾಗಿದೆ. ಒಳಗಿನ ಗಿಡ ಕಷ್ಟದಿಂದ ದೂರವಿತ್ತು. ಆದರೆ ಅದು ದುರ್ಬಲವಾಗಿಯೇ ಉಳಿಯಿತು. ನಾವು ಎಷ್ಟು ಕಷ್ಟಗಳನ್ನು ಎದುರಿಸುತ್ತೇವೋ ಅಷ್ಟೇ ಯಶಸ್ಸಿನ ದಾರಿ ನಮ್ಮ ಮುಂದೆ ತೆರೆಯುತ್ತದೆ. ಕಷ್ಟಗಳಿಂದ ಹೆದರಬೇಡಿ, ಅವುಗಳನ್ನು ಕಲಿಕೆಯ ಅವಕಾಶಗಳಾಗಿ ನೋಡಿ. ಸವಾಲುಗಳು ನಿಮ್ಮನ್ನು ಬಲಿಷ್ಠರನ್ನಾಗಿ ಮಾಡುತ್ತವೆ, ಧೈರ್ಯಶಾಲಿಗಳನ್ನಾಗಿ ಮಾಡುತ್ತವೆ. ಹೀಗಾಗಿ ಯಾವಾಗಲಾದರೂ ಕಷ್ಟ ಬಂದರೂ ನಿಲ್ಲಬೇಡಿ. ಅವು ತಾತ್ಕಾಲಿಕ ಹಿನ್ನಡೆಯಾಗಬಹುದು, ಆದರೆ ಕಲಿತು ಮುಂದುವರಿದರೆ ನಿಜವಾದ ಯಶಸ್ಸು ನಿಮಗೆ ಸಿಗುತ್ತದೆ. ಇಂದಿನ ಸಂಕಷ್ಟಗಳು ನಾಳೆಯ ಯಶಸ್ಸಿನ ನೆಲೆಯಾಗಿವೆ.